For latest cantonment news updates, subscribe to C N T News and click bell icon to get regular updates.
ತಮಗೆಲ್ಲ ತಿಳಿದೆಯೋ ಇಲ್ವೋ ಗೊತ್ತಿಲ್ಲ, ಏನು ಆಂಜನೇಯ ರೆಡ್ಡಿ ಅವರಿದ್ದರು, ಅವರು ಶಾಸಕರಾಗಿರುವ ಕಾಲದಲ್ಲಿ ಆಗ ಅಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಗಂಗರೆಡ್ಡಿ ಅವರು ಶಾಸಕರಾಗಿದ್ದರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಚೌಡರೆಡ್ಡಿ ಅವರು ಆಗಿದ್ದರು, ಅವ್ರ ಕಾಲದಲ್ಲಿ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಕೆ ಎಂ ಕೃಷ್ಣಾರೆಡ್ಡಿ ಅವರು ಇದ್ದರು, ಎಮ್ ಎಲ್ ಎ ಆಗಿದ್ದರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಸುಧಾಕರ್ ರೆಡ್ಡಿ ಅವರು ಅಂದಿನ ಶಾಸಕರಾಗಿದ್ದರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಅದೇ ರೀತಿ jk krishnareddy ಅವರು ಶಾಸಕರಾಗಿದ್ದರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಮತ್ತು ಈಗಿನ ಶಾಸಕರು doctor M C Sudhakar Reddy ಶಾಸಕರಾಗಿದ್ದಾರೆ, ಜನರ ಆಶೀರ್ವಾದದಿಂದ ಮಂತ್ರಿಗಳು ಆಗಿದ್ದಾರೆ. ಇವ್ರ ಕಾಲದಲ್ಲೂ ಅಭಿವೃದ್ಧಿ ಆಗ್ತಾ ಇದೆ. ನಾವೆಲ್ಲೂ ಆಗಿಲ್ಲ ಅಂತ ಹೇಳಿಲ್ಲ, ಅಥವಾ ಅಭಿವೃದ್ಧಿ ವಿರುದ್ಧವಾಗುವಂತ ಹೇಳಿಲ್ಲ. ಒಂದು ಮಾತು ತಿಳ್ಕೊಳ್ಳಿ, ಅಂದಿನ ಕಾಲದಲ್ಲಿ ಲಕ್ಷಗಳಿತ್ತು ಗ್ರ್ಯಾಂಟ್ಸು, ಇಂದಿನ ಕಾಲದಲ್ಲಿ ಕೋಟಾಂತರ ರೂಪಾಯಿ ಗ್ರ್ಯಾಂಟ್ಸ್ ಇದೆ. ಸಾವಿರ ಕೋಟಿ ತಂದು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೇನು ಏನು ತಪ್ಪಿಲ್ಲ. ಮಾಡಿದ್ರೆ ಸಂತೋಷ ಪಡ್ತೀವಿ, ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಇವತ್ತು ನಮ್ಮ ಚಿಂತಾಮಣಿ ಅಭಿವೃದ್ಧಿ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಗೌರವ ಇರುತ್ತೆ. ಆದರೆ ಎರಡನೇ ಮಾತೇ ಇಲ್ಲ ಅದರಲ್ಲಿ. ಎಲ್ಲರಿಗೂ ಹೆಮ್ಮೆ, ಚಿಂತಾಮಣಿಯಲ್ಲಿ ಅಭಿವೃದ್ಧಿ ಆಗಿದೆ ಒಂದು ಸಾವಿರ ಕೋಟಿ ಇದೆ ಅಂದರೆ ಹೆಮ್ಮೆ, ಅದರಲ್ಲಿ ಏನು ತಪ್ಪಿದೆ? ಯಾರು ಹೇಳಿರೋದು ಮೂರ್ಖನು? ಅಭಿವೃದ್ಧಿ ಮಾಡಬಾರ್ದು ಅಂತ ಹೇಳಿರೋನು ಮೂರ್ಖನು ಯಾರು? ಆದರೆ ನಮ್ಮ ಚಲಪತಿ ಕಮಿಷನರ್ ಅವರು ಅವ್ರು ನಡೆಯುವಂಥ ನಡೆ, ಅವ್ರು ಮಾತಾಡುವಂಥ ಶೈಲಿ ಜನರ ವಿಶ್ವಾಸಕ್ಕೆ ತಗೊಂಡದೆ ಮಾಡ್ತಾವ್ರಂಥ ಕೆಲಸಗಳು ಏನೋ ನಿನ್ನೆ ಡಿ ಪಿ ಆರ್ ಕಾಪಿಗಳು ಇನ್ನೊಂದು ಮತ್ತೊಂದು ಎಲ್ಲ ಆಚೆ ಬಂದುಬಿಡ್ತು. ಯಾಕೆ ಮೊದಲು ಬಂದಿಲ್ಲ? ಯಾಕೆ ಮೊದಲು ಮಾಹಿತಿ ಕೊಟ್ಟಿಲ್ಲ? ಯಾಕೆ ಜನರು ವಿಶ್ವಾಸಕ್ಕೆ ತಗೊಂಡಿಲ್ಲ? ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ನಿನ್ನೆ ಎಲ್ಲ ಮೊನ್ನೆ ನಾವು ಅವ್ರಿಗೂ ಕರೆ ಮಾಡಿ ಹೇಳಿದ್ದೀನಿ, ನೀವು ಬರಲೇಬೇಕು ನಮ್ಮ ಏರಿಯಾಗಳಲ್ಲಿ, ಇಡೀ ಟೌನ್ ಏರಿಯಾತಿ ನೀವು ಫುಟ್ಪಾತ್ ತೆರವು ಮಾಡಿದ್ದೀರಾ, ನಮ್ಮ ಏರಿಯಾದ ತೆರವು ಮಾಡಿ, ನಮ್ಮ ಸಹಕಾರ ಇರತ್ತೆ, ನಮ್ಮ ಜನರ ಜೊತೆ ನಾವು ಇರ್ತೀವಿ, ಹೋಗೋಣ, ಕನ್ವಿನ್ಸ್ ಮಾಡೋಣ ಅಂತ ಹೇಳಿದೆ. ನಾನು ಬರೋದಿಲ್ಲ ಸಾರ್, ನಾನು ಬರೋದಿಲ್ಲ ಸಾರ್ ಅಂತ ಹೇಳಿದ್ರು. ನೀವು ಬರೋಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಸಾರ್, ನಾವು ಬಿಡೋದಿಲ್ಲ ಸಾರ್ ಅಂತ ನಾನು ಹೇಳಿದೆ. ನಾನು ಬೇಕಾದರೆ ಇಲ್ಲಿಂದ ನಾನು ಕಳಿಸ್ಬಿಡ್ರಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೊರ್ಟೋಗ್ಬಿಡ್ತೀನಿ ಅಂದರು. ಇಲ್ಲ ಸರ್, ನಿಮ್ಮಂಥ ಒಳ್ಳೆ ಅಧಿಕಾರಿಗಳು ನಮ್ಮ ಟೌನ್ ಬೇಕಾಗಿದೆ, ನೀವು ಹೋಗ್ತೀವಿ ಅಂದ್ರೆ ನಾವು ಬಿಡೋದಿಲ್ಲ ಸರ್ ಅಂತ ನಾವು ಹೇಳಿದ್ವಿ. ನಾನು ಮಿನಿಸ್ಟ್ರ್ ಮಾತಾಡ್ತೀನಿ ಸರ್ ಅಂದರು. ಮಾತಾಡ್ಕೊಳ್ಳಿ ಅಂದೆ. ನೀವು ಮಾತಾಡಿ ಹೇಳಿ ಸರ್ ಅಂದರು. ನಾನು ಹೇಳೋದಿಲ್ಲ ಸರ್ ಅಂತ ಹೇಳಿದೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ವಾರ್ಡ್ ನಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ವಾರ್ಡ್ಗಳಲ್ಲೂ ಎಲ್ಲ ನಗರಕ್ಕೆ ಸೇರೋದಿಲ್ವಾ? ಬರೀ ಅಭಿವೃದ್ಧಿ ಆ ಕಡೆನೇನಾ? ಆ ಕಡೆ ಸೀಮಿತವಾಗಿರ್ಬೇಕಾ? ನಮ್ಮ ಜನರು ಸಿ ನೋಡಬಾರ್ದು ಅಭಿವೃದ್ಧಿ? ಬನ್ನಿ, ಈಗಲೂ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಬರಲೇಬೇಕು. ಫುಟ್ಪಾತ್ ಏನು ಎನ್ಕ್ರೋಚ್ ಆಗಿದೆ ಅದು ತೆರವು ಮಾಡಲೇಬೇಕು. ಆದರೆ ನಿಮ್ಮ ನಡೆ, ನಿಮ್ಮ ರೀತಿ ಬದಲಾವಣೆ ಆಗಬೇಕು.